ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. 38 ವರ್ಷದ ಭಾರತೀಯ ಪ್ರಜೆಯಾದ ಕೇರಳದ ನರ್ಸ್ Nimisha Priya ಅವರ ಮರಣದಂಡನೆಯನ್ನ ಜುಲೈ 16ಕ್ಕೆ ನಿಗದಿಪಡಿಸಲಾಗಿತ್ತು. ಆದರೆ ಭಾರತೀಯ ಅಧಿಕಾರಿಗಳ ಹಸ್ತಕ್ಷೇಪದ ನಂತರ ಅದನ್ನು ಮುಂದೂಡಲಾಗಿತ್ತು. ಪ್ರಸ್ತುತ ಇರಾನ್ ಬೆಂಬಲಿತ ಹೌತಿಗಳ ನಿಯಂತ್ರಣದಲ್ಲಿರೋ Yeman ರಾಜಧಾನಿ ಸನಾದಲ್ಲಿರೋ ಜೈಲ್ನಲ್ಲಿದ್ದಾರೆ. ಈ ಪ್ರಕರಣದ ಪ್ರಮುಖ ರಾಜತಾಂತ್ರಿಕ ಬೆಳವಣಿಗೆಯಲ್ಲಿ ಯೆಮನ್ನಲ್ಲಿ ಭಾರತೀಯ ನರ್ಸ್ Nimisha Priya ಅವರಿಗೆ ವಿಧಿಸಲಾದ ಮರಣದಂಡನೆಯನ್ನ Yeman ಮತ್ತು ಭಾರತೀಯ ನಾಯಕರ ವ್ಯಾಪಕ ಪ್ರಯತ್ನದ ನಂತರ ರದ್ದುಗೊಳಿಸಲಾಗಿದೆ ಅಂತ ಧರ್ಮಗುರು ಡಾಕ್ಟರ್ KA Paul ಮಂಗಳವಾರ ತಿಳಿಸಿದ್ದಾರೆ. ಸೊ ವಿಡಿಯೋ ಸಂದೇಶದಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ಇದು ಭಾರತೀಯರಿಗೆ ಒಂದು ರೀತಿ ಖುಷಿಯ ವಿಚಾರ ಅಂತಾನೆ ಹೇಳಲಾಗ್ತಾ ಇದೆ. ಯಾಕಂದ್ರೆ Yeman ಸರ್ಕಾರವೇ ಮರಣದಂಡನೆ ಶಿಕ್ಷೆ ಪ್ರಕಟಿಸಿತ್ತು. ಇನ್ನೇನು ಶಿಕ್ಷೆ ಆಗೇ ಬಿಡ್ತು, ನಿಮಿಷ ಜೀವಂತವಾಗಿರೋದಿಲ್ಲ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಒಂದಷ್ಟು ಪ್ರಯತ್ನಗಳ ಫಲವಾಗಿ ನಿಮಿಷ ಅವರಿಗೆ ಈಗ ಗಲ್ಲು ಶಿಕ್ಷೆ ರದ್ದಾಗಿದೆ. ಗಲ್ಲು ಶಿಕ್ಷೆಯನ್ನು ತಪ್ಪಿಸೋದಕ್ಕೆ ಭಾರತ ಸರ್ಕಾರದ ಪ್ರಯತ್ನ, ಧರ್ಮಗುರುಗಳ ಪ್ರಯತ್ನ ಯಾವ ರೀತಿಯಾಗಿತ್ತು, ನಿಮಿಷ ಭಾರತಕ್ಕೆ ಬರೋದು ಯಾವಾಗ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ವರದಿ ಈ ವಿಡಿಯೋದಲ್ಲಿದೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ಯೆಮನ್ನಲ್ಲಿ ಮರಣದಂಡನೆ ಅನ್ನೋದು ಕಾನೂನುಬದ್ಧವಾಗಿರೋ ಶಿಕ್ಷೆ. Yeman ವಿಶ್ವದಲ್ಲೇ ಅತಿ ಹೆಚ್ಚು ಮರಣದಂಡನೆಯನ್ನ ವಿಧಿಸೋ ದೇಶ. ಯೆಮನ್ನಲ್ಲಿ ಮರಣದಂಡನೆಯನ್ನ ಸಾಮಾನ್ಯವಾಗಿ ಗುಂಡು ಹಾರಿಸೋ ಮೂಲಕ, ಸಾರ್ವಜನಿಕವಾಗೇನೆ ಅವರ ಕತ್ತು ಕೊಯ್ಯೋ ಮೂಲಕ, ಅಥವಾ ಕೆಲವರು ಕಲ್ಲು ಹೊಡೆಯೋ ಮೂಲಕ, ಈ ರೀತಿ ಬೇರೆ ಬೇರೆ ವಿಧಾನಗಳ ಮೂಲಕ ಸಾಂದರ್ಭಿಕವಾಗಿ ಸಾರ್ವಜನಿಕವಾಗಿ ನಡೆಯುತ್ತೆ. ಕ್ಷಮಾದಾನ ನೀಡೋ ಅಧಿಕಾರ ಕೂಡ ಇರುತ್ತೆ. ಅದು ದೇಶದ ಏಕೈಕ ವ್ಯಕ್ತಿಯಾಗಿರೋದ್ರ ಜೊತೆಗೆ Yeman ಅಧ್ಯಕ್ಷರು ಯಾವುದೇ ನ್ಯಾಯಾಲಯ ನೀಡೋ ಎಲ್ಲ ಮರಣದಂಡನೆಗಳನ್ನು ಜಾರಿಗೊಳಿಸೋ ಮೊದಲು ಅವುಗಳನ್ನು ಅನುಮೋದಿಸಲೇಬೇಕಾಗತ್ತೆ. ದೇಶದ ಉತ್ತರ ಹಾಗೆ ವಾಯುವ್ಯದ ಹೆಚ್ಚಿನ ಭಾಗಗಳು ಅಲ್ಲಿ ಹೌತಿ ಬಂಡಾಯದ ನಿಯಂತ್ರಣದಲ್ಲಿರುತ್ತೆ. ಅವರು ಮರಣದಂಡನೆ ಬಳಕೆಯನ್ನ ವಿಸ್ತರಿಸ್ಕೊಂಡು ಹೋಗಿದ್ದಾರೆ. ಸೊ ಇಂಥ ದೇಶದಲ್ಲಿ ನಮ್ಮ ದೇಶದ Nimisha Priya ಅವರಿಗೆ ಆಲ್ಮೋಸ್ಟ್ ಗಲ್ಲು ಶಿಕ್ಷೆ ಆಗೇ ಬಿಡ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಸಾಕಷ್ಟು ಪ್ರಯತ್ನಗಳನ್ನ ಯಾವ ರೀತಿಯಾಗಿ ಮಾಡಿದ್ರು ಇದ್ರ ಬಗ್ಗೆ ಮುಂಚೆನೆ ಹೇಳಿದ್ದೀನಿ. ಯಾವಾಗ ಮರಣದಂಡನೆ ಅಂತ ಡೇಟ್ ಕೂಡ ಅನೌನ್ಸ್ ಆಗಿತ್ತೋ ಅದು ಕೂಡ ಪೋಸ್ಟ್ಪೋನ್ ಆಯಿತು. ಆಗಲೇ ಒಂದು ಹೋಪ್ಸ್ ಅಲ್ಲಿ ಕ್ರಿಯೇಟ್ ಆಯಿತು. ಆಲ್ಮೋಸ್ಟ್ ನಿಮಿಷಾಗೆ ಗಲ್ಲು ಶಿಕ್ಷೆ ಆಗೇ ಬಿಡ್ತು ಅಂತ ಅಂದ್ಕೊಂಡಿದ್ರು. ಆದರೆ ಡೇಟ್ ಪೋಸ್ಟ್ಪೋನ್ ಆದಮೇಲೆ ಒಂದಷ್ಟು ಬದಲಾವಣೆಗಳು ಮತ್ತಷ್ಟು ನಡೆದ್ವು. ಇಲ್ಲಿ ಬ್ಲಡ್ ಮನಿನ ಕೊಡೋದಕ್ಕೆ ನಿಮಿಷ ಕುಟುಂಬ ಮುಂದಾಗಿದ್ರು ಮೆಹದಿ ಸಹೋದರ ಇದಕ್ಕೆ ಒಪ್ಲಿಲ್ಲ. ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗೋದು ನಿಲ್ಲೋದು ಬೇಡ, ಮರಣದಂಡನೆ ಶಿಕ್ಷೆ ಆಗ್ಲೇಬೇಕು, ನಾವು ಬ್ಲಡ್ ಮನಿ ಸ್ವೀಕರಿಸೋದಿಲ್ಲ ಅಂತ ಹೇಳಿದ್ರು. ಇದಾದ ಮೇಲೂ ಕೂಡ ಒಂದಷ್ಟು ರಾಜತಾಂತ್ರಿಕ ಪ್ರಯತ್ನಗಳಾಗಿರಬಹುದು, ಧರ್ಮಗುರುಗಳ ಎಂಟ್ರಿಯಿಂದ ನಿಮಿಷ ಅವ್ರಿಗೆ ಈಗ ಕೊನೆಗೂ ಗಲ್ಲು ಶಿಕ್ಷೆಯಿಂದ ಪಾರಾಗಿರುವಂತಹ ವಿಚಾರ ಈಗ ಎಲ್ರಿಗೂ ಖುಷಿ ಕೊಟ್ಟಿದೆ. Yeman ಹಾಗೇನೆ ಭಾರತೀಯ ನಾಯಕರ ವ್ಯಾಪಕ ಪ್ರಯತ್ನಗಳ ನಂತರ ಭಾರತೀಯ ನರ್ಸ್ Nimisha Priya ಅವರ ಮರಣದಂಡನೆಯನ್ನ ರದ್ದುಗೊಳಿಸಲಾಗಿದೆ ಅಂತ ಜಾಗತಿಕ ಶಾಂತಿ ಉಪಕ್ರಮದ ಸಂಸ್ಥಾಪಕ ಡಾಕ್ಟರ್ KA Paul ಯೆಮನ್ನ ಸನಾದಿಂದ ಒಂದು ವಿಡಿಯೋ ಸಂದೇಶದಲ್ಲಿ ಹೇಳ್ಕೊಂಡಿದ್ದಾರೆ. ಇದರಲ್ಲಿ Dr Paul Yeman ನಾಯಕರಿಗೆ ಧನ್ಯವಾದ ಅರ್ಪಿಸಿದ್ದಾರೆ.
ಕಳೆದ 10 ದಿನಗಳಿಂದ ಹಗಲಿರುಳು ಪ್ರಯತ್ನ ನಡೆಸಿದ ನಾಯಕರ ಪರಿಶ್ರಮಕ್ಕೆ ಫಲ ಸಿಕ್ಕಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. Nimisha Priya ಅವರ ಗಲ್ಲು ಶಿಕ್ಷೆ ರದ್ದಾಗಿದ್ದು, ಇದನ್ನ ಯಶಸ್ವಿಗೊಳಿಸೋದಕ್ಕೆ ಭಾಗಿಯಾಗಿರೋ ಎಲ್ಲಾ ನಾಯಕರಿಗೆ ನಾನು ಧನ್ಯವಾದವನ್ನ ಅರ್ಪಿಸ್ತೀನಿ. ದೇವರ ದಯೆಯಿಂದ ಅವರನ್ನ ಬಿಡುಗಡೆ ಮಾಡಿ ಭಾರತಕ್ಕೆ ಕರೆದೊಯ್ಯಲಾಗುತ್ತೆ. ನಿಮ್ಮ ರಾಜತಾಂತ್ರಿಕರನ್ನ ಕಳುಹಿಸಿದ್ದಕ್ಕೆ ಹಾಗೆ ನಿಮಿಷಾ ಅವರನ್ನ ವೃತ್ತಿಪರವಾಗಿ ಸುರಕ್ಷಿತವಾಗಿ ಕರೆದೊಯ್ಯೋದಕ್ಕೆ ತಯಾರಿ ನಡೆಸಿದ್ದಕ್ಕಾಗಿ ಪ್ರಧಾನಿ ಮೋದಿ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಅಂತಾನು ಹೇಳ್ಕೊಂಡಿದ್ದಾರೆ. ನರ್ಸ್ ನಿಮಿಷಾ ಪ್ರಿಯಾರನ್ನ ಮರಣದಂಡನೆಯಿಂದ ಪಾರು ಮಾಡುವುದಕ್ಕೆ Muslim ಧರ್ಮಗುರು ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ನಿರಂತರವಾಗಿ ಪ್ರಯತ್ನ ಪಟ್ಟಿರೋದನ್ನ ನಾವು ಈಗಾಗಲೇ ನೋಡಿದೀವಿ. ನೇರವಾಗಿ ಯೆಮನ್ನಲ್ಲಿರೋ ಧರ್ಮಗುರುಗಳ ಮೂಲಕ ಸಂತ್ರಸ್ತ ಕುಟುಂಬಸ್ಥರನ್ನ ಇವರು ಭೇಟಿಯಾಗುವ ಮೂಲಕ ಪರಿಹಾರ ಧನ ಸ್ವೀಕರಿಸಬೇಕು ಅಂತ ಮನವೊಲಿಕೆ ಕಾರ್ಯವನ್ನು ಕೂಡ ಇವರು ಮಾಡಿದ್ರು. ಈ ಕೆಲಸ ಸರ್ಕಾರಕ್ಕಿಂತ ಧಾರ್ಮಿಕ ಮಾರ್ಗದ ಮೂಲಕವೇ ಸಾಧ್ಯ ಅನ್ನೋದನ್ನ ಅನೇಕ ಮಂದಿ ಹೇಳಿದ್ರು. ಹಾಗಾಗಿ ಅಂತಹ ಪ್ರಯತ್ನಗಳು ಕೂಡ ನಡೆದ್ವು. ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಪ್ರಯತ್ನ ನಿರಂತರವಾಗಿ ಮುಂದುವರೆದಿತ್ತು. ಬಹುತೇಕರಿಗೆ ಇವ್ರ ಬಗ್ಗೆ ಗೊತ್ತಿಲ್ಲ, ಯಾರು ಈ ಕಾಂತಪುರಂ ಅಬೂಬಕರ್ ಅಂತ ಅಂದ್ರೆ, ಎಷ್ಟು ಪ್ರಭಾವಿ ಅನ್ನೋ ವಿಷಯ ಕೂಡ ಗೊತ್ತಿಲ್ಲ. 94 ವರ್ಷದ ಧಾರ್ಮಿಕ ಗುರು ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಪೂರ್ಣ ಹೆಸರು ಶೇಖ್ ಅಬೂಬಕರ್ ಅಹಮದ್ ಅಂತ. ಇವರನ್ನ ಭಾರತದ ಗ್ರ್ಯಾಂಡ್ ಮುಫ್ತಿ ಅಂತಾನು ಕರೀತಾರೆ. ಕೇರಳದಲ್ಲಿ ಈ ಬಿರುದನ್ನು ಹೊಂದಿರೋ ಧರ್ಮಗುರುಗಳನ್ನ ಅತ್ಯಂತ ಗೌರವಯುತವಾಗಿ ನೋಡಲಾಗುತ್ತೆ. ರಾಜತಾಂತ್ರಿಕವಾಗಿ ಕಷ್ಟಕರವಾದ ಕೆಲಸಗಳನ್ನ ಅಬೂಬಕರ್ ಮುಸ್ಲಿಯಾರ್ ಮಾಡಿದ್ದು, ಯೆಮನ್ನ ಹೌತಿ ನಿಯಂತ್ರಣ ಪ್ರದೇಶದಲ್ಲಿರೋ ಸಂತ್ರಸ್ತರ ಕುಟುಂಬವನ್ನ ಸಂಪರ್ಕ ಮಾಡೋದಕ್ಕೆ ಇವರು ಸಕ್ಸಸ್ ಆಗಿದ್ರು. ಸದ್ಯ ಕೇರಳದ ಕೋಝಿಕೋಡ್ನಲ್ಲಿ ವಾಸವಾಗಿರೋ ಅಬೂಬಕರ್ ಮುಸ್ಲಿಯಾರ್ ಅಖಿಲ ಭಾರತ ಸುನ್ನಿ ಜಮಿಯತುಲ್ ಉಲಾಮಾದ ಪ್ರಧಾನ ಕಾರ್ಯದರ್ಶಿ, ದಕ್ಷಿಣ ಏಷ್ಯಾದ ಸುನ್ನಿ ಮುಸ್ಲಿಮರ ಪ್ರಮುಖ ಧರ್ಮಗುರುಗಳಲ್ಲೊಬ್ರು. ಮರ್ಕಜ್ ಜ್ಞಾನ ನಗರದ ಅಧ್ಯಕ್ಷರಾಗಿರೋ ಇವರು ಇಸ್ಲಾಮಿಕ್ ಸಂಪ್ರದಾಯವನ್ನ ಆಧುನಿಕ ಶಿಕ್ಷಣದ ಜೊತೆ ಸಂಯೋಜನೆ ಮಾಡೋ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಇವರು ಮೆಹದಿ ಕುಟುಂಬವನ್ನ ಕಾಂಟ್ಯಾಕ್ಟ್ ಮಾಡಿದ ಹೇಗೆ ಅನ್ನೋ ವಿಚಾರ. Nimisha Priya ಪ್ರಕರಣದಲ್ಲಿ ಮಧ್ಯಸ್ಥಿಕೆ ಮಾಡಬೇಕು ಅಂತ ಮನವಿ ಬಂದಾಗ ಕಾಂತಪುರಂ ಮುಸ್ಲಿಯಾರ್ ಅವರು ಮೊದಲು ಯೆಮನ್ನ ಪ್ರಭಾವಿ ಸೂಫಿ ಇಸ್ಲಾಮಿಕ್ ವಿದ್ವಾಂಸರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಶಿಕ್ಷೆಗಿಂತ ಕರುಣೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋ ಇಸ್ಲಾಮಿಕ್ ಶರಿಯಾ ಕಾನೂನಿನ ಅಂಶವನ್ನ ಸಂತ್ರಸ್ತರ ಕುಟುಂಬಕ್ಕೆ ಮನವರಿಕೆ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನಂತರ ಸಂತ್ರಸ್ತ ಕುಟುಂಬ ಮಾತುಕತೆಗೆ ಒಪ್ಪಿದೆ ಅಂತಾನೂ ಹೇಳಲಾಯಿತು. ಅದಾದ್ಮೇಲೂ ಕೂಡ ಬ್ಲಡ್ ಮನಿಯನ್ನ ಸ್ವೀಕಾರ ಮಾಡೋದಿಲ್ಲ, ಶಿಕ್ಷೆ ಆಗ್ಲೇಬೇಕು ಅಂತ ಹಠ ಹಿಡಿದಿದ್ದೂ ಇದೆ. ಅದಾದ ನಂತರದಲ್ಲೂ ಕೂಡ ಅವರನ್ನ ಮನವೊಲಿಕೆ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನಗಳು ಕೂಡ ನಡೆದ್ವು. ಈ ಪ್ರಕರಣದ ಬಗ್ಗೆ ಮುಸ್ಲಿಯಾರ್ ಅವರು ಮಾತನಾಡಿದ್ದಾರೆ. ಯೆಮನ್ನಲ್ಲಿ ನಡೆದಂತಹ ಕೊಲೆ ಪ್ರಕರಣದಲ್ಲಿ ಅಲ್ಲಿನ ನ್ಯಾಯಾಲಯ Nimisha Priya ಅವರಿಗೆ ಮರಣದಂಡನೆ ವಿಧಿಸಿತ್ತು. ಇಸ್ಲಾಂನಲ್ಲಿ ಅನ್ಯಾಯಕ್ಕೊಳಗಾದ ಅಥವಾ ಸಂತ್ರಸ್ತ ಕುಟುಂಬಕ್ಕೆ ಅಪರಾಧಿಯನ್ನ ಕ್ಷಮಿಸಬಹುದು. ನಾನು ಇಲ್ಲಿಂದಾನೇ ಯೆಮನ್ನಲ್ಲಿರೋ ಪ್ರಮುಖ ವಿದ್ವಾಂಸರನ್ನ ಸಂಪರ್ಕ ಮಾಡಿ ಇಲ್ಲಿನ ಹಾಗೆ ಪ್ರಕರಣದ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡಿದೆ. ಅವರು ಕೂಡ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಹೇಳಿದ್ರು. ಯೆಮನ್ನಲ್ಲಿ ಅಪರಾಧಿ ನೀಡುವಂತಹ ದಿಯಾ ಅಂದ್ರೆ ಬ್ಲಡ್ ಮನಿಯನ್ನ ಪಡೆದುಕೊಂಡು ಕ್ಷಮಿಸೋ ಪದ್ಧತಿ ಇದೆ. ದಿಯಾ ಹಣ ಸ್ವೀಕರಿಸುವಂತೆ ಮನವಿ ಮಾಡ್ಕೊಂಡಿದ್ದೀವಿ ಅಂತಾನು ಹೇಳಿದ್ರು.
ಮಾನವೀಯತೆ ಹೆಸರಲ್ಲಿ ಮನವಿ ಮಾಡಿಕೊಳ್ಳಲಾಗಿತ್ತು. ಸಂತ್ರಸ್ತ ಕುಟುಂಬ ಪರಿಹಾರ ಹಣವನ್ನು ಸ್ವೀಕರಿಸಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗಿದ್ವು. ಇದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ ಇನ್ನೂ ಕೂಡ. ಸದ್ಯ ಶಿಕ್ಷೆ ವಿಧಿಸೋ ದಿನಾಂಕ ಮಾತ್ರ ಮುಂದೂಡಲಾಗಿತ್ತು. ಮಾನವೀಯತೆ ಹೆಸರಲ್ಲಿ ಕುಟುಂಬದ ಮುಂದೆ ಮನವಿ ಸಲ್ಲಿಸಿದೀವಿ, ಈ ಮನವಿಯನ್ನ ಸ್ವೀಕರಿಸಿದ್ರೆ Nimisha Priya ಪ್ರಕರಣದಿಂದ ಹೊರಗಡೆ ಬರ್ತಾರೆ ಅಂತ ಹೇಳಿದ್ರು. ಈ ಥರದ ಒಂದಷ್ಟು ಪ್ರಯತ್ನಗಳು ನಡೆದಿದ್ವು. ಜೊತೆಗೆ ರಾಜತಾಂತ್ರಿಕವಾಗಿ ನಮ್ಮ ಭಾರತ ಸರ್ಕಾರದಿಂದ ಕೂಡ ಒಂದಷ್ಟು ಪ್ರಯತ್ನಗಳು ನಡೆದಿದ್ವು. ಇಲ್ಲಿ ಪ್ರಕರಣ ಏನಪ್ಪಾ ಅಂತಂದ್ರೆ, ಮೊದಲು ಹೇಳಿದೆ, 2008ರಲ್ಲಿ ಯಮನ್ಗೆ ಹೋದಂಥ Nimisha Priya ಅಲ್ಲಿ ತನ್ನದೇ ಆದ ಕ್ಲಿನಿಕನ್ನು ಓಪನ್ ಮಾಡ್ತಾರೆ. ಸೊ ಕ್ಲಿನಿಕನ್ನು ಓಪನ್ ಮಾಡಬೇಕು ಅಂದರೆ ಅಲ್ಲಿನ ಸ್ಥಳೀಯರ ಜೊತೆ ಒಂದು ಪಾರ್ಟ್ನರ್ಶಿಪ್ ತೆಗೆದುಕೊಳ್ಬೇಕಾಗತ್ತೆ. ಸೊ ಆ ಕೆಲಸವನ್ನು ಮೆಹದಿ ಜೊತೆಗೆ ಮಾಡ್ತಾರೆ. ಆದರೆ ಆತ ಪ್ರಿಯಾಳಿಗೆ ಕಿರುಕುಳ ಕೊಡೋದಕ್ಕೆ ಕೂಡ ಶುರು ಮಾಡಿದ್ದ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಅವಳ ಫ್ಯಾಮಿಲಿ, ಗಂಡ ಮತ್ತು ಮಗು ವಾಪಸ್ ಕೇರಳಕ್ಕೆ ಬಂದಮೇಲೆ ತಕ್ಷಣ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ನಿಮಿಷ ಅಲ್ಲೇ ಉಳ್ಕೊಳ್ತಾರೆ. ಆವಾಗ ಕೋವಿಡ್ ಟೈಮ್ ಬೇರೆ, ಆ ಟೈಮ್ನಲ್ಲಿ ತಕ್ಷಣ ವಾಪಸ್ ಕೇರಳಕ್ಕೆ ಬರೋದಕ್ಕೂ ಆಗೋದಿಲ್ಲ, ಒಂದಷ್ಟು ದಿನ ಅಲ್ಲೇ ಉಳ್ಕೊಳ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಮೆಹದಿಯಿಂದ ತುಂಬ ಕಿರುಕುಳಕ್ಕೆ ಒಳಗಾಗಬೇಕಾಗತ್ತೆ. ಹಾಗಾಗಿ ಆತನಿಂದ ಹೇಗಾದರೂ ಮಾಡಿ ಪಾರಾಗಬೇಕು, ಆತನ ಬಳಿ ಪಾಸ್ಪೋರ್ಟ್ ಇದೆ, ಹೇಗಾದರೂ ಮಾಡಿ ಕಿತ್ಕೊಳ್ಬೇಕು ಅಂತ ಹೇಳಿ ಆತನಿಗೆ ಅನಸ್ತೇಷಿಯಾ ಕೊಟ್ಟು, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಆದರೆ ಪಾರಾಗಬೇಕು ಈತನಿಂದ ಅಂತ ಹೇಳಿ ಆತನಿಗೆ ಅನಸ್ತೇಷಿಯಾ ಇಂಜೆಕ್ಷನನ್ನು ಕೊಡ್ತಾಳೆ. ಆದರೆ ಅದು ಓವರ್ ಡೋಸ್ ಆಗಿ ಆತ ಸಾವನ್ನಪ್ತಾನೆ. ನಂತರ ಗಾಬರಿಯಾಗಿ ಕೊಲೆ ಮಾಡಿಬಿಟ್ನಲ್ಲ ಅನ್ನೋ ಭಯ ಕೂಡ ಶುರುವಾಗುತ್ತೆ, ಆತಂಕ ಶುರುವಾಗುತ್ತೆ, ಸಿಕ್ಬಿದ್ರೆ ಏನಪ್ಪಾ ಅಂತ ಹೇಳಿ ನಿಮಿಷ ಒಬ್ಬರು ನರ್ಸ್ ಸಹಾಯವನ್ನು ಪಡ್ಕೊಂಡು ಆತನ ದೇಹವನ್ನು ಪೀಸ್ ಪೀಸ್ ಮಾಡಿ ವಾಟರ್ ಟ್ಯಾಂಕ್ಗೆ ಹಾಕಿ ಓಡ್ ಹೋಗೋ ಪ್ರಯತ್ನ ಮಾಡಬೇಕಾದ್ರೆ ಪೊಲೀಸ್ನವರಿಗೆ ಸಿಕ್ಕಾಕೊಳ್ಳೋದು. ಸೊ ಪ್ರಿಯಾ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. Yeman ನ್ಯಾಯಾಲಯ ಆಕೆಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸುತ್ತೆ. ನಂತರ ವಿಚಾರಣಾ ನ್ಯಾಯಾಲಯ 2020ರಲ್ಲಿ ಶಿಕ್ಷೆಯನ್ನ ಎತ್ತಿ ಹಿಡಿಯುತ್ತೆ. ಆ ನಂತರ 2023ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಶಿಕ್ಷೆಯನ್ನ ಎತ್ತಿ ಹಿಡಿಯುತ್ತೆ. Nimisha Priya ಪ್ರಸ್ತುತ ಸನಾ ಜೈಲಿನಲ್ಲೇ ಇರೋದು, ಶಿಕ್ಷೆಯನ್ನ ಅನುಭವಿಸಿದ್ದೆಲ್ಲ ಅಲ್ಲೇನೆ. ಈಗ ಮರಣದಂಡನೆ ಶಿಕ್ಷೆ ರದ್ದಾಗಿದೆ ಅಂತ ಡಾಕ್ಟರ್ KA Paul ಘೋಷಣೆ ಮಾಡಿದ್ರೂ Yeman ಸರ್ಕಾರ ಇದನ್ನ ಅಧಿಕೃತವಾಗಿ ಹೇಳಿಕೆಯಲ್ಲಿ ಕೊಟ್ಟಿಲ್ಲ. ಇಷ್ಟಾದ್ರೂ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ಯಶಸ್ಸಿಗೆ ಭಾರತ ಸರ್ಕಾರ ಹಾಗೆ Yeman ಸರ್ಕಾರಗಳ ಸಹಕಾರವೇ ಕಾರಣ. ಧಾರ್ಮಿಕ ನಾಯಕರ ಉಪಕ್ರಮ ಹಾಗೆ KA Paul ಅವರಂತಹ ನಿರಂತರವಾದ ರಾಜತಾಂತ್ರಿಕತೆ ಕಾರಣ ಅಂತ ಹೇಳ್ಬಹುದು. ಪ್ರಸ್ತುತ ದೇಶಾದ್ಯಂತ ಅನೇಕ ಜನರು Nimisha Priya ಮನೆಗೆ ಮರಳೋದಕ್ಕೆ ಕಾಯ್ತಾ ಇದ್ದಾರೆ. Nimisha Priya ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಅವರಿಗಾಗಿ ಕೊನೆ ಕ್ಷಣದ ತನಕ ಹೋರಾಟ ನಡೆಸಿರೋ ಪ್ರಧಾನಿ ನರೇಂದ್ರ ಮೋದಿ, ವಿದೇಶಾಂಗ ವ್ಯವಹಾರಗಳ ಇಲಾಖೆ ಅಧಿಕಾರಿಗಳು ಹಾಗೆ Yeman ಸರ್ಕಾರಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಪಾಲ್ ಕೂಡ ಹೇಳ್ಕೊಂಡಿದ್ದಾರೆ. ಕಳೆದ 10 ದಿನಗಳಿಂದ ಅನೇಕ ನಾಯಕರು ಇದಕ್ಕಾಗಿ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಈ ಯಶಸ್ಸನ್ನ ಸಾಧಿಸೋದಕ್ಕೆ ಶ್ರಮಿಸಿದ ಎಲ್ಲಾ ನಾಯಕರಿಗೆ ಧನ್ಯವಾದ ಹೇಳ್ತೀನಿ ಅಂತ Dr Paul ಹೇಳ್ಕೊಂಡಿದ್ದಾರೆ ವಿಡಿಯೋ ಸಂದೇಶದ ಮೂಲಕವಾಗಿ. ಹಾಗಾದ್ರೆ ಭಾರತಕ್ಕೆ ನಿಮಿಷಾ ಬರೋದು ಯಾವಾಗ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಸದ್ಯಕ್ಕಂತೂ ಮರಣದಂಡನೆ ಶಿಕ್ಷೆಯನ್ನ Yeman ಸರ್ಕಾರ ಕೈಬಿಟ್ಟಿದೆ ಅಂತ ಹೇಳ್ತಾ ಇದ್ರು ಮತ್ತಷ್ಟು ವಿಚಾರಣೆಗಳು ಕೂಡ ನಡೆಯೋದಿದೆ. ಆಗಸ್ಟ್ 14ನೇ ತಾರೀಕಿಗೆ, ಅಂದ್ರೆ ಮುಂದಿನ ತಿಂಗಳು ಸುಪ್ರೀಂ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ಒಂದಷ್ಟು ವಿಚಾರಣೆ ನಡೆಯುತ್ತೆ. ಹಾಗೆ ಮೆಹದಿ ಕುಟುಂಬ ದಿಯಾ ಸ್ವೀಕಾರ ಮಾಡುತ್ತಾ ಇಲ್ವಾ ಅನ್ನೋದು ಕೂಡ ಇಲ್ಲಿ ಕ್ರಿಯೇಟ್ ಆಗೋ ಪ್ರಶ್ನೆ. ಯಾಕಂದ್ರೆ ಕೇವಲ ಗಲ್ಲು ಶಿಕ್ಷೆ ರದ್ದಾಗಿದೆ ಅಂತ ಹೇಳಿದ್ರು ಇದಕ್ಕೇನ್ ಕಾರಣ? ಮೆಹದಿ ಕುಟುಂಬ ಕೇಸ್ ವಾಪಸ್ ತೆಗೆದುಕೊಂಡ್ರಾ ಅಥವಾ ನಾವು ಬ್ಲಡ್ ಮನಿಯನ್ನ ಸ್ವೀಕರಿಸ್ತೀವಿ ಅಂತ ಹೇಳಿದ್ರಾ, ಶರಿಯಾ ಕಾನೂನಿಗೆ ಬದ್ಧವಾಗಿರ್ತೀವಿ ಅಂತ ಹೇಳಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಒಂದಷ್ಟು ಕನ್ಫರ್ಮೇಶನ್ ಸಿಗಬೇಕಾಗಿದೆ. ಅಂದ್ರೆ ಪರಿಹಾರವನ್ನ ಒಪ್ಕೊಂಡು ಶಿಕ್ಷೆ ಆಗೋದು ಬೇಡ ಅಂತ ಏನಾದರೂ ಹೇಳಿದ್ರಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಹಾಗೇನೆ ಒಂದಷ್ಟು ಕಾನೂನು ಪ್ರಕ್ರಿಯೆಗಳು ಕೂಡ ಇರುತ್ತೆ. ಅಲ್ಲಿನ ಸರ್ಕಾರ ಆಕೆ ವಾಪಸ್ ಭಾರತಕ್ಕೆ ಬರಬೇಕು ಅಂತ ಅಂದ್ರೆ ಒಂದಷ್ಟು ರೂಲ್ಸ್ ಅನ್ನೋದಿರುತ್ತೆ, ಪರ್ಮಿಷನ್ ಅನ್ನು ಕೂಡ ಕೊಡಬೇಕಾಗತ್ತೆ. ಸೊ ಆ ಎಲ್ಲ ಕಾನೂನು ಪ್ರಕ್ರಿಯೆಗಳು ಮುಗಿಬೇಕು. ನಂತರದಲ್ಲಿ ಪ್ರಸ್ತುತ ಜೈಲಿನಲ್ಲಿರೋ Nimisha Priya Oman, Jeddah, Egypt, Iran ಅಥವಾ ಟರ್ಕಿ ಮೂಲಕ ಭಾರತಕ್ಕೆ ಬರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ತಕ್ಷಣವೇ ಭಾರತಕ್ಕೆ ಬರಬೇಕು ಅಂದ್ರೂ ಆಗೋದಿಲ್ಲ, ಯಾಕೆಂದ್ರೆ ನೆಕ್ಸ್ಟ್ ಮಂತ್ ಒಂದು ಹಿಯರಿಂಗ್ ಇದೆ ಸುಪ್ರೀಂ ಕೋರ್ಟ್ನಲ್ಲಿ. ಅಲ್ಲೇನಾಗಬಹುದು, ಮೆಹದಿ ಕುಟುಂಬ ಮತ್ತೆ ಏನಾದರೂ ಆಕ್ಷೇಪ ಎತ್ತಬಹುದಾ ಇಲ್ವಾ? ಸೊ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಸದ್ಯಕ್ಕಂತೂ Dr Paul ಕೊಟ್ಟಿರೋ ಹೇಳಿಕೆ ಪ್ರಕಾರ ಗಲ್ಲು ಶಿಕ್ಷೆಯಿಂದ ಪಾರಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಿಮಿಷಾ ಭಾರತಕ್ಕೆ ಬರೋದು ಯಾವಾಗ, ಅಥವಾ ಗಲ್ಲು ಶಿಕ್ಷೆ ಬದಲಿಗೆ ಅಲ್ಲಿನ ಸುಪ್ರೀಂ ಕೋರ್ಟ್ ಬೇರೆ ಏನಾದರೂ ಶಿಕ್ಷೆ ನೀಡೋ ಚಾನ್ಸಸ್ ಇದೆಯಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಸಿಗುತ್ತೆ. ಅದ್ರ ಬಗ್ಗೆ ಮಾಹಿತಿಯನ್ನ ನಾವು ಮಿಸ್ ಮಾಡದೆ ಕೊಡ್ತೀವಿ. ಸೊ ಫಾಲೋ ಮಾಡ್ತಾ ಇರಿ Oneindia Kannada.